ಫ್ರೆಂಡ್ಸ್, ಈ ರೀತಿಯ ಕೆಂಪು ಓಲೆಗಳು ಬೇಕು ಅಂದರೆ ನೋಡಿ, ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ. ಒಂದು ಜೊತೆ ವಾಲೆ ಬೆಲೆ ಬಂದ್ಬಿಟ್ಟು 400 ರೂಪಾಯಿಂದ 500 ರೂಪಾಯಿ ಒಳಗೆ ಸಿಗ್ತಾ ಇದ್ದಾವೆ. ತುಂಬಾ ಚೆನ್ನಾಗಿದ್ದಾವೆ. ನಾನು ಇವರ ಒಂದು ಶಾಪ್ ಅಡ್ರೆಸ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿರುವಂಥ ವಾಲೆಗಳಾಗಿರ್ಬೋದು, ಸರಗಳು ಸಿಗ್ತಾ ಇದ್ದಾವೆ. 400 ರೂಪಾಯಿಗೆ ಸಿಗುವಂತಹ ಈ ಒಂದು ರೆಡ್ ಕಲರ್ ಇಯರಿಂಗ್ಸ್ನ ಮಿಸ್ ಮಾಡ್ಕೊಂಬಿಡಿ. ತುಂಬ ಚೆನ್ನಾಗಿದೆ. ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ನಿಮ್ಗೇನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಬ್ಯಾಂಗಲ್ಸು ತುಂಬಾ ಟ್ರೆಂಡಿಂಗಲ್ಲಿ ಬಂದಿದ್ದಾವೆ. ಹೊಸ ಹೊಸ ಡಿಸೈನ್ಸಲ್ಲಿ ಚಿನ್ನದ ಬ್ಯಾಂಗಲ್ಸು ಎಲ್ಲರೂ ಸಹ ಮಾಡಿಸ್ಕೊಳ್ತಾ ಇದ್ದಾರೆ. ಸೊ ಸ್ಟಾರ್ಟಿಂಗ್ ಬಂದ್ಬಿಟ್ಟು 10ರಿಂದ 30 ಗ್ರಾಮ್ಸಲ್ಲಿ ರೆಡಿ ಇದ್ದಾವೆ. ಇವೆಲ್ಲ ಸೇಮ್ ಚಿನ್ನದ ಥರನೇ ಇರುವಂತಹ ಚಿನ್ನದಂತಹ ಬಳೆಗಳೇ ಇವು. ಯಾವುದೇ ರೀತಿಯ ಬೆಳ್ಳಿ ಬಳೆಗಳಲ್ಲ, ಚಿನ್ನದ ಬಳೆಗಳು. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ, ಶಾಪ್ಗೆ ವಿಸಿಟ್ ಕೊಟ್ಟು ಮಾಡಿಸ್ಕೊಳ್ಳಿ. ಫ್ರೆಂಡ್ಸ್, ಈ ನೆಕ್ಲೆಸು ಎಂಜೆ ಜ್ಯುವೆಲರ್ಸ್ ಅವರ ಒಂದು ಶಾಪಿಂದ ತೋರಿಸ್ತಾ ಇದ್ದೀನಿ, ಅವರ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ. ನಿಮಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ಡಿಸೈನ್ಸ್ ಇಷ್ಟ ಆದರೆ ಹೋಗಿ ಶಾಪ್ಗೆ ವಿಸಿಟ್ ಕೊಡಿ.